Hi friends, welcome back to Nandu's Life Kannada. ಇವತ್ತೊಂದು ವೀಡಿಯೋ ಏನಪ್ಪ ಮಾಡ್ತಾ ಇರೋದು ಅಂದರೆ ಇನ್ವೆಸ್ಟ್ಮೆಂಟ್. ನಮ್ಮ ಹತ್ರ ದುಡ್ಡೇ ಇರಲ್ಲ, ದುಡ್ಡಿದೆ ಕೂಡಿಡೋಕ್ಕಾಗ್ತಾಯಿಲ್ಲ. ಹೇಗೆ ಕೂಡಿಡಬೇಕು? ಒಡವೆ ತೊಗೊಳ್ಳೋದಾ? ಈಗಿನ ರೇಟಲ್ಲಿ ಒಡವೆ ತೆಗಿಯೋಕ್ಕಾಗ್ತಾಯಿಲ್ಲ. ಈಗ ಆಗೆಲ್ಲ ತುಂಬ ಕಡಿಮೆ ಇತ್ತು, ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಎಲ್ಲ ಇತ್ತು. ಈಗ ತೆಗಿಯೋಕ್ಕಾಗ್ತಾಯಿಲ್ಲ. ನನಗೆ ಒಡವೆ ಇಂಟ್ರೆಸ್ಟ್ ಇಲ್ಲ, ನನಗೆ ತೊಗೊಳಕ್ಕಾಗ್ತಾಯಿಲ್ಲ. ಆದರೂ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ಹಾಗೆ ತುಂಬ ಜನಕ್ಕೆ ಏ ಇವತ್ತಿಲ್ಲ ನಾಳೆ ನಮ್ಗೆ ಏನು ನಮಗೇನಾಗುತ್ತೋ ನಮಗೆ ಗೊತ್ತಿಲ್ಲ, ನಾವು ಎಂಜಾಯ್ ಮಾಡಿಬಿಡೋಣ, ಈಗ ನಾನು ಟೆನ್ ರುಪೀಸ್ ದುಡಿತೀನಿ ಅಂದರೆ ನಾನು ಟೆನ್ ರುಪೀಸು ತಿಂದ್ಬಿಡಬೇಕು. ನಿಜ, ನಾನಿಲ್ಲ ಅಂತ ಹೇಳಲ್ಲ ಫ್ರೆಂಡ್ಸ್. ಏನಪ್ಪ ಅಂದರೆ ನಾನು ಇವತ್ತು ಇದ್ದೀನಿ, ನಾಳೆ ಇರ್ತೀನಿ ಅನ್ನೋದು ನನಗೂ ಗೊತ್ತಿಲ್ಲ. ಬಟ್ ನಮ್ಮ ಮಕ್ಳು ಇರ್ತಾರೆ ಅಲ್ವ, ದೊಡ್ಡೋರು ಇರ್ತಾರಲ್ವ ಮನೆಯಲ್ಲಿ, ಸೊ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಟೆನ್ ರುಪೀಸ್ ದುಡೀರಿ, ಫೈವ್ ರುಪೀಸ್ ಎತ್ತಿಡಿ, ಟೂ ಆ್ಯಂಡ್ ಹಾಫ್ ಎರಡೂವರೆ ರೂಪಾಯಿ ಖರ್ಚು ಮಾಡಿ, ಎರಡೂವರೆ ರೂಪಾಯಿನ ಮನೆ ಖರ್ಚು ಮಾಡಿ. ಆಗ ಐದು ರೂಪಾಯಿ ಇನ್ವೆ ನಿಮಗೆ ಬೇರೆ ಕಡೆ ಎತ್ತಿಟ್ಟಿರ್ತೀರಲ್ವ, ಅದು ನಿಮಗೆ ತುಂಬ ಯೂಸ್ ಆಗುತ್ತೆ. ಏನಕ್ಕೆ ಅಂತ ಹೇಳಿ ನೋಡಿ, ಕಿವಿಯಲ್ಲಿ ಓಲೆ ಇದೆ ಅಲ್ಲ, ಈ ಓಲೆ ನಮ್ಮಪ್ಪ ಮಾಡಿಸ್ಕೊಟ್ಟಿದ್ದು ನನಗೆ. ಅಂದರೆ ಆಗಿನ ಕಾಲದಲ್ಲಿ ಅವ್ರು ನನಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಮಾಡಿಸ್ಕೊಟ್ಟಿದ್ದು ನೈನ್ ಹಂಡ್ರೆಡ್ ರುಪೀಸ್ಗೆ ಚಿನ್ನದ ಓಲೆ. ನಾನು ನೈನ್ತ್ ಓದಬೇಕಾದ್ರೆ ನೈನ್ ಹಂಡ್ರೆಡ್ ರುಪೀಸ್ ಇದು ನನಗೆ. ಈಗ ನನ್ನ ಮೂಗ್ಬಟ್ಟು ಹೋಗ್ಬಿಟ್ಟಿದೆ, ನಾನು ತೊಗೋಬೇಕಂದ್ರೆ ನಂಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಬೇಕು ಅಲ್ವಾ. ನಾವಿವಾಗ ಯೋಚನೆ ಮಾಡಬೇಕು, ನನಗೆ ಇನ್ವೆಸ್ಟ್ಮೆಂಟ್ ಮಾಡಿ ಎತ್ತಿಡೋದಾ, ನಾನು ನನ್ನ ನಾನು ತಿಂತೀನೋ ಇಲ್ವೋ, ಯಾರು ತಿಂತಾರೋ ಏನೋ. ಕರೆಕ್ಟು, ನಾನು ಅದನ್ನು ಯೋಚನೆ ಮಾಡ್ತೀನಿ. ನಾನು ಇವತ್ತೆಲ್ಲ ಕೂಡಿಡ್ತೀನಿ, ನಾಳೆ ಬಂದು ಯಾರು ತಿಂತಾರೋ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಕೂಡಿಡಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಆದರೆ ಸಡನ್ನಾಗಿ ಯಾರಿಗೇನಾಗುತ್ತೋ ಗೊತ್ತಿಲ್ಲ. ಈಗ ನಾನು ಗಟ್ಟಿಯಾಗಿದ್ದೀನಿ, ನನಗೇನಾಗುತ್ತೋ ನನಗೆ ಗೊತ್ತಿಲ್ಲ ಅಲ್ವಾ. ಈಗ ನನಗೇನಾದರೂ ಒಂದು ಹೆಚ್ಚು ಕಡಿಮೆ ಆಯಿತು, ಒಂದು ಜ್ವರನೇ ಬಂತು, ಇಲ್ಲ ಒಂದು ಹಾಸ್ಪಿಟಲಲ್ಲಿ ನಾನು ಅಡ್ಮಿಂಟೇ ಆಗಬೇಕಾಯ್ತು, ಅವಾಗ ದುಡ್ಡು ಎಲ್ಲಿಂದ ಬರುತ್ತೆ? ಫ್ರೆಂಡ್ಸು ರಿಲೇಟಿವ್ಸ್ ಹತ್ರ ಹೋಗಿ ಕೇಳೋಕ್ಕಾಗಲ್ಲ. ಅದೇ ನಿಮ್ಮ ಹತ್ರ ಒಡವೆ ನೀವು ಮಾಡಿಸಿಟ್ಕೊಂಡಿದ್ದೀರಾ ಅಂದ್ಕೊಳ್ಳಿ, ಆಗ ಅದನ್ನು ತೊಗೊಂಡೋಗಿ ಮಾರ್ಬೋದು, ಇಲ್ಲ ಅಡ ಇಡ್ಬೋದು, ಆಗ್ಬೋದು, ಹಾಗಾದರೂ ಮಾಡ್ಬೋದು. ಇಲ್ಲ ನನಗೆ ಒಡವೆ ಇಂಟ್ರೆಸ್ಟ್ ಇಲ್ಲ, ನಾನು ಒಡವೆ ತೊಗೊಳಲ್ಲ, ನಾನು ಇನ್ನೇನು ಮಾಡ್ಬೋದು ಅಂತ ಕೇಳ್ತೀರಾ. ಆಗ ಬಂದು ನೀವು ಚೀಟಿ ಹಾಕ್ಬೋದು. ಚೀಟಿ ಎಲ್ಲ ಹಾಕ್ತೀರಾ, ನಿಮಗೆ ನಂಬಿಕೆ ಇದೆಯಾ ಅವ್ರ ಮೇಲೆ? ಇಲ್ವಾ ನನಗೆ ಚೀಟಿ ಹಾಕೋಕ್ಕೂ ಇಂಟ್ರೆಸ್ಟ್ ಇಲ್ವಾ? ಇನ್ವೆಸ್ಟ್ಮೆಂಟ್ ಅಂದರೆ ನಿಮ್ಮ ಅಕೌಂಟಲ್ಲಿ ಕೂಡಿಡಿ. ಅಕೌಂಟಲ್ಲಿ ಕೂಡಿಟ್ರು ದುಡ್ಡಿರಲ್ವಾ? ಸರಿ, ಇನ್ನೊಂದು ಕೂಡ ಹೇಳ್ತೀನಿ. ಪೋಸ್ಟ್ ಆಫೀಸ್ ಇದೆ ಅಲ್ವಾ, ಅಲ್ಲೋಗಿ ಆರ್ ಡಿ ಅಂತ ಮಾಡಿಸಿ. ಎಲ್ಲ ಕಡೆಯೂ ಪೋಸ್ಟ್ ಆಫೀಸ್ ಇರುತ್ತೆ. ಈಗ ನೀವು ಆರ್ ಡಿ ಅಂತ ಮಾಡಿಸಿದ್ರೆ ಅಲ್ಲಿ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದ ಕಟ್ಕೊಂಡು ಹೋಗಿರುತ್ತೆ. ತ್ರೀ ಇಯರ್ಸ್ ಅದನ್ನ ಟೈಮಿಂಗ್ ಕೊಡ್ತಾರೆ. ಟೂ ಟೂ ಹಂಡ್ರೆಡ್ ಕಟ್ಟಿದ್ರೆ ಇಪ್ಪತ್ತೈದು ಸಾವಿರ ಬರುತ್ತಂತೆ, ಪ್ಲಸ್ ಟೆನ್ ತೌಸಂಡ್ ಹಾಕಿ ಕೊಡ್ತಾರಂತೆ, ತರ್ಟಿ ಫೈವ್ ತೌಸಂಡ್ ಬರುತ್ತಂತೆ. ಇದನ್ನು ನೀವು ಮಕ್ಕಳ ಹೆಸರಲ್ಲಾಗಲಿ ನಿಮ್ಮ ಹೆಸರಲ್ಲಾಗಲಿ ಹಾಗೆ ಮುಂದಕ್ಕೆ ನಾವು ಡೆಪಾಸಿಟ್ ಆದರೂ ಮಾಡ್ಬೋದು, ಇಲ್ಲ ತೊಗೊಂಡಾದರೂ ತೊಗೋಬೋದು. ತಿಂಗಳಿಗೆ ಇನ್ನೂರು ರೂಪಾಯಿ ಕಟ್ಟೋಕ್ಕಾಗಲ್ವ ನಿಮ್ಮ ಕೈಲಿ? ಧಾರಾಳವಾಗಿ ಕಟ್ಬೋದು.
ಮನೆಯಲ್ಲಿ ತಿಂಗಳಿಗಿಷ್ಟು ಸಾಮಾನು ತರ್ತೀವಿ ನಾವು, ಅದನ್ನು ಕೂಡ ಅದರಲ್ಲೂ ಕೂಡ ಕಡಿಮೆ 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 ಮಾಡಿ ಅದರಲ್ಲಿ ಕೂಡ ಉಳಿಸ್ಕೋಬೋದು. ಈಗ ಐದು ಸಾವಿರ ರೂಪಾಯಿ ಕಡೆ ಸಾಮಾನು ತರ್ತೀವಿ, ಈ ಮಂತ್ ತಂದ್ಬಿಟ್ಟಿದ್ವಿ, ನೆಕ್ಸ್ಟ್ ಮಂತ್ ತರಬೇಕು, ಮತ್ತೆ ಐದು ಸಾವಿರ ರೂಪಾಯಿ ಸಾಮಾನು ಬೇಡ. ನೋಡಿ, ಸಕ್ಕರೆ ಇದೆಯಾ, ಬೇಳೆ ಇದೆಯಾ, ಮನೇಲಿ ಏನೇನಿದೆ ಕಡಿಮೆ ಮಾಡ್ಕೊಳ್ಳಿ. ಈಗ ನಾನು ನಾಲ್ಕು ಕೆ ಜಿ ಬೇಳೆ ತೊಗೋತೀನಿ ಅಂದ್ಕೊಳ್ಳಿ, ಬೇಳೆ ಇದೆ, ನಾನು ಮೂರು ಕೆ ಜಿ ಬೇಳೆ ತೊಗೋತೀನಿ, ನೂರ ಎಂಬತ್ತು ರೂಪಾಯಿ ಉಳಿಯುತ್ತೆ ನನಗೆ. ಆಗ ಆ ನೂರ ಎಂಬತ್ತು ರೂಪಾಯಿನ ಉಳಿಸ್ಕೊಂಡ್ರೆ ಇನ್ನು ಟ್ವೆಂಟಿ ರುಪೀಸ್ ನಾನು ಅದರೊಳಗಡೆ ಹಾಕಿದ್ರೆ ನಾನು ಆರ್ ಡಿ ಕಟ್ಬೋದು ಪೋಸ್ಟ್ ಆಫೀಸಲ್ಲಿ, ಅದು ಕೂಡ ಮಾಡ್ಬೋದು. ಈಗ ಬ್ಯಾಂಕಲ್ಲಿ ಕೂಡ ತುಂಬ ಸ್ಕೀಮ್ ಬಿಟ್ಟಿದ್ದಾನೆ. ಇಲ್ಲ ಎಲ್ ಐ ಸಿ ಬಾಂಡ್ ಕಟ್ಟಿ, ನಿಮಗೇನೆ ತುಂಬ ಯೂಸ್ ಆಗುತ್ತೆ ಇಷ್ಟು ವರ್ಷಕ್ಕೆ ಅಂತ. ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ಬಂದಿದೆ. ಇದನ್ನು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಮನೆಯಲ್ಲೇ ಗೊತ್ತಿಲ್ಲದೇನೂ ನೀವು ಇದನ್ನು ಮಾಡಿದ್ರೆ ನಿಮಗೆ ನಾಳೆ ದಿನ ಏನಕ್ಕಾದರೂ ಯೂಸ್ ಆಗುತ್ತೆ, ನಿಮ್ಮ ಮಕ್ಕಳ ಹೆಲ್ತ್ಗೆ, ಭವಿಷ್ಯಕ್ಕೆ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಒಡವೆ ಅಂಗಡಿಗಳಲ್ಲಿ ಚೀಟಿ ಅಂತ ಬಿಡ್ತಾನೆ, ಇನ್ನೂರೈವತ್ತರಿಂದ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಎಷ್ಟು ರೇಟ್ವರೆಗೂ ಇದೆ ಅಂತ. ನನಗೂ two fifty, five hundred, thousand, two thousand ರುಪೀಸ್ವರೆಗೂ ಗೊತ್ತು ನನಗೆ. ಮಲ್ಬಾರಲ್ಲಿ ಬಿಡ್ತಾನೆ, ಹಾಗೆ ದೊಡ್ಡ ದೊಡ್ಡ ಒಡವೆ ಅಂಗಡಿಗಳಲ್ಲಿ ಅಷ್ಟರಲ್ಲೂ ಬಿಡ್ತಾನೆ. ನಾವು ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಕೂಡ ಕೇಳಿಬಿಟ್ಟು ನಾವು ಈ ಥರ ಚೀಟಿ ಹಾಕ್ತೀವಿ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಿದ್ರೆ ಸಿಕ್ಸ್ ತೌಸಂಡ್ ರುಪೀಸ್ ಆಗುತ್ತೆ. ಈಗ ನಮ್ಮ ಹತ್ರ ಎಕ್ಸ್ಟ್ರಾ ಅಮೌಂಟ್ ಇದೆಯಾ, ನಾವೇನಾದರೂ ಜ್ಯುವೆಲ್ ತೊಗೊಂಡು ಬರ್ಬೋದು, ಇಲ್ವಾ ಅವ್ರ ಹತ್ರನೇ ಬಿಟ್ಬಿಡಿ, ಮತ್ತೆ ಫೈ ಹನ್ನೆರಡು ತಿಂಗಳು ಕಟ್ಟಿ ಐನೂರು ಐನೂರು, ಆ ಆರು ಸಾವಿರದ ಜೊತೆಗೆ ಇದೊಂದು ಆರು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಆಗಿನ ರೇಟ್ ಏನಿರುತ್ತೋ ಗೊತ್ತಿಲ್ಲ. ನಿಮ್ಮ ಮಗುಗೇನೆ ಒಂದು ಸಣ್ಣದೊಂದು ಓಲೆ ಜುಮ್ಕಿ ಬರುತ್ತೆ, ಇಲ್ಲ ನಿಮಗೆ ಏನಾದರೂ ಒಂದು ಸಣ್ಣದು ಬರುತ್ತೆ. ಯಾವಾಗಲೂ ನಾವು ದುಡ್ಡು ವೇಸ್ಟ್ ಮಾಡ್ಕೊಂಡಿರೋಕ್ಕಾಗಲ್ಲ. ಇವಾಗ ನಾನೊಂದು ಮದುವೆಗೆ ಹೋಗ್ತೀನಿ, ನನ್ನ ಹತ್ರ ಏನೂ ಇಲ್ಲ, ಒಂದು ಗ್ರಾಮ್ ಗೋಲ್ಡ್ ಒಡವೆ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಒಂದು ಗ್ರಾಮ್ ಗೋಲ್ಡ್ ಎಷ್ಟು ದಿನ ಇರುತ್ತೆ? ಸ್ವಲ್ಪ ಕಪ್ಪಾಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಬರುತ್ತೆ, ಇದು ಡಿಸೈನ್ ಚೆನ್ನಾಗಿಲ್ಲ, ಹಳೇದಾಗೋಯ್ತು. ಸಿಕ್ಸ್ ತೌಸಂಡ್ ರುಪೀಸ್ ಕೊಟ್ಟು ತೊಗೊಂಡಿರ್ತೀನಿ ನಾನು, ಅದನ್ನ ವೇಸ್ಟ್ ಮಾಡೋದೇ. ನೆಕ್ಸ್ಟ್ ನಾವೇನೋ ಅದನ್ನು ಹಾಕು ಅಂದರೆ ಜ್ಯುವೆಲ್ಸ್ ಆದರೆ ನಾವು ಬಂಗಾರದ ತೊಗೊಂಡ್ರೆ ಯೂಸ್ ಆಗುತ್ತೆ ನನಗೆ. ನನಗೆ ಇವಾಗ ಈ ಡಿಸೈನ್ ಚೆನ್ನಾಗಿಲ್ಲ, ನನಗೆ ಬೇಡ ಅಂದರೆ ತೊಗೊಂಡೋಗಿ ನನಗೆ ಅವನಿಗೆ ಹಾಕ್ಬಿಟ್ಟು ನಾನು ಅಲ್ಲೇ ಒಡವೆ ತೊಗೋಬೋದು. ಒಂದು ಗ್ರಾಮ್ ಗೋಲ್ಡ್ನ ನೀವೇನು ಮಾಡ್ತೀರಾ? ಮತ್ತೆ waste. Six thousand rupees set, ಇಲ್ಲಿಗೊಂದು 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 ಮೂರು ಮೂರು ಸೆಟ್ ತೊಗೊಂಡಿರ್ತೀವಿ, ಓಲೆ ತೊಗೊಂಡಿರ್ತೀವಿ, ಯೂಸೇ ಇಲ್ವಲ್ಲ. ಹಳೇದಾಗೋಯ್ತು, ಚೆನ್ನಾಗಿಲ್ಲ, ಕಪ್ಪಗಾಗೋಯ್ತು, ಸೈಡ್ಗೆ ಹಾಕು, ಮತ್ತೆ ಸಿಕ್ಸ್ ತೌಸಂಡ್ ರುಪೀಸ್ ಕೊಟ್ಟು ತಗೋ. ಅದೇ ಸಿಕ್ಸ್ ತೌಸಂಡ್ ರುಪೀಸ್ನ ನಾವು ಕೂಡಿ ಇಟ್ಬಿಟ್ಟು ಮತ್ತೆ ಏನಾದರೂ ಒಡವೆ ಮಾಡಿಸ್ಕೋಬೋದಲ್ವ? ಹಾಗಾದರೂ ಮಾಡ್ಬೋದು. ಅದು ನಮ್ಮ ಕಷ್ಟಕ್ಕೂ ಆಗುತ್ತೆ, ನಮ್ಮ ಮರ್ಯಾದೆನೂ ಕಾಪಾಡುತ್ತೆ, ನಮಗೆ ಕೂಡ ತುಂಬ ಯೂಸ್ ಆಗುತ್ತೆ. ಅದನ್ನು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇನ್ನೊಂದೇನಪ್ಪ ಅಂದರೆ, ಈಗ ಸುಕನ್ಯಾ ಸಮೃದ್ಧಿ ಅಂತ ಮಕ್ಕಳ ಹೆಸ್ರಲ್ಲಿ ಬಿಟ್ಟಿದ್ದಾರೆ. ನಾನು ಹನ್ನೆರಡು ವರ್ಷದಿಂದ ನನ್ನ ಮಗಳಿಗೆ ಕಟ್ತಾಯಿದ್ದೀನಿ. ಅವಳು ಹುಟ್ಟಿದ್ದು ಹನ್ನೊಂದು ತಿಂಗಳಿಗೆ ಏನಾದ್ರು ಸ್ಕೀಮ್ ಬಂದಿದ್ದು, ಅವಾಗಿಂದನೂ ಮಾಡಿಸಿದ್ದೀನಿ ನಾನು. ಟೂ ತೌಸಂಡ್ ತರ್ಟೀನಿಂದನೂ ಇದೆ ಅದು.
ಟೂ ತೌಸಂಡ್ ತರ್ಟೀನ್ ಫೋರ್ಟೀನ್ ಅಂದ್ಕೊಳ್ತೀನಿ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅವಾಗಿಂದ ನಾನು ಸ್ಟಾರ್ಟ್ ಮಾಡಿಸಿರೋದು ಅವಳಿಗೆ. ಅದು ಅಷ್ಟೇ, ಈಗ ಪೋಸ್ಟ್ ಆಫೀಸಲ್ಲಿ ಅವರಿಗೆ ನಾವು ಮಾಡ್ಸೋಕ್ಕೋದ್ರೆ ನಮಗೊಂದು ಅಕೌಂಟ್ ಮಾಡಿಕೊಡ್ತಾರೆ. ಮನೇಲಿ ಗೊತ್ತಿಲ್ಲದೆ ತೊಗೊಂಡೋಗಿ ಒಂದು ಐನೂರು ಐನೂರು ಹಾಕಿಟ್ಕೊಂಡ್ರೆ ಕೂಡ ನೀವು ನಿಮಗೆ ನಾಳೆ ದಿನ ನಿಮ್ಮ ಮಕ್ಕಳಿಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಆದಾಗ, ಇಲ್ಲ ಏನಾದರೂ ನಮಗೆ ಅರ್ಜೆಂಟಿಗೆ ಬಂದಾಗ, ಇಲ್ಲ ಮನೆಯವ್ರಿಗೆ ಕುತ್ತಿಗೆ ಗಂಟ ಏನೋ ಬಂದುಬಿಟ್ಟಿದೆಯಪ್ಪ ಅಂದಾಗ ತೊಗೊಂಬಂದು ಕೊಡ್ಬೋದು. ಅದು ಯಾವ ಥರ ಕೊಡ್ಬೋದು? ಸಾಲದ ರೀತಿಯಲ್ಲಿ ಕೊಡ್ಬೋದು. ನಾನು ಯಾರ ಹತ್ರನೋ ತೊಗೊಂಬಂದೆ, ನನ್ನ ಫ್ರೆಂಡ್ಸ್ ಹತ್ರ ತೊಗೊಂಡೆ, ಇಲ್ಲ ನಮ್ಮ ಫ್ಯಾಮಿಲಿ ಹತ್ರ ತೊಗೊಂಡೆ, ನಾನು ಕೇಳೋಕ್ಕಾಗಲಿಲ್ಲ ಅವ್ರನ್ನ, ನಾನು ಒಡ್ ನಾನು ವಾಪಸ್ ಕೊಡಲ್ಲ ಅಂತ ಹೇಳೋಕ್ಕಾಗಲ್ಲ, ಬೇಕು ಇಷ್ಟು ದಿನ ಟೈಮು, ಇಲ್ಲ ಬಡ್ಡಿ ತೊಗೊಂಡು ತಿನ್ಬೋದು ನಿಮ್ಮ ಮನೆಯವ್ರ ಹತ್ರ, ಹಾಗೆ ಕೂಡ ಮಾಡ್ಬೋದು. ಇದು ಕೂಡ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಬ್ಯಾಂಕಲ್ಲಿ ಅಮೌಂಟ್ ಇಡೋದು ಸೇಫ್. ನಾವು ಅವ್ರ ಹತ್ರ ಇವ್ರ ಹತ್ರ ದುಡ್ಡು ಚೀಟಿ ಹಾಕಿ ಅವರು ತೊಗೊಂಡು ಓಡೋಗಿ ಕಟ್ಟೋದು, ಯಾರು ಕಟ್ತಾರೆ ಯಾರು ಕಟ್ಟಲ್ಲ, ನಾವು ಬ್ಯಾಂಗ್ಳೂರಿಗೆ ಬಂದಿರೋದು ಹೊಸ್ತು, ಇಲ್ಲ ನಾವು ಇನ್ನೆಲ್ಲೋ ಹೋಗಿದ್ದೀವಿ ಅಲ್ಲೂ ಹೊಸ್ತು, ನನ್ನ ಯಾರ ಮೇಲೂ ನಂಬಿಕೆ ಇಲ್ಲ ಅಂತ ಹೇಳೋರು ಎಕ್ಸಾಕ್ಟಾಗಿ ಎಲ್ಲರ ಹತ್ರನೂ ಒಂದೊಂದು ಅಕೌಂಟ್ ಇರುತ್ತೆ ಈಗ. ಆ್ಯಂಡ್ ಪೋಸ್ಟ್ ಆಫೀಸ್ ಅಕೌಂಟನ್ನು ಹೆಣ್ಮಕ್ಳಿರೋರು ಆಲ್ಮೋಸ್ಟ್ ಇದೆ ಎಲ್ಲರ ಹತ್ರನೂ. ಅದರಲ್ಲಿ ನೀವು ನಿಮ್ಮ ಕೈಲಿ ಆದಷ್ಟು ಮಾತ್ರ ಒಂದು five hundred five hundred two hundred ಥರ ಹಾಕ್ಕೊಳ್ಳಿ, ಇಲ್ಲ ಆರ್ ಡಿ ಕಟ್ಟಿ, ಇಲ್ಲ ನಿಮಗೆ ಗೊತ್ತಿರೋರು ಯಾರಾದರೂ ಒಡವೆ ಅಂಗಡಿಯಲ್ಲಿದ್ದರೆ ತಿಂಗಳಿಗೆ ಇಷ್ಟಿಷ್ಟು ಅಂತ ಒಡವೆ ಮೇಲೆ ಹಾಕ್ಕೊಂಡೋಗಿ, ನಿಮ್ಮನ್ನು ಅದು ಇವತ್ತಲ್ಲ ನಾಳೆ ಕಾಪಾಡುತ್ತೆ. ಫ್ರೆಂಡ್ಸ್, ಇಷ್ಟು ನನ್ನ ಅನಿಸಿಕೆ. ಯಾಕೆ ಅಂದರೆ ಇದು ನಮ್ಮನ್ನು ತುಂಬ ಸ ಕಾಪಾಡ್ತಾ ಇರುತ್ತೆ. ಒಂದೊಂದು ಟೈಮಲ್ಲಿ ಏನೂ ಇರೋದಿಲ್ಲ ನಮ್ಮ ಹತ್ರ, ಒಡವೆ ಎತ್ಕೊಂಡೋಗಿ ಇಡಬೇಕು, ತುಂಬ ಕಷ್ಟ ಬಂದ್ಬಿಟ್ಟಿದೆ, ಏನಪ್ಪ ಮಾಡೋದು ಅಂದಾಗ ಆ ಒಡವೆನ ತೊಗೊಂಡೋಗಿ ಇಟ್ಬಿಟ್ಟಾದರೂ ನಾವು ಆ ಸಾಲನ ಅಂದರೆ ಆ ಕಷ್ಟನ ನೋಡ್ಕೋಬೋದು. ಈಗ ದೊಡ್ಡವ್ರಿಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಾರೆ, ಸಡನ್ ಸಡನ್ನಾಗಿ ಹಾಸ್ಪಿಟಲ್ ಹೋಗ್ತಾ ಇರ್ತೀವಿ, ನೈಟ್ ಆನ್ ನೈಟ್ ಯಾರು ಅಮೌಂಟ್ ಕೊಡ್ತಾರೆ, ಯಾರ ಹತ್ರ ಹೋಗಿ ಇಸ್ಕೋತೀವಿ ನಾವು? ನಾವಿನ್ನು ನಮ್ಮ ಒಂದು ರೂಪಾಯಿನೂ ಎತ್ತಿಟ್ಟಿಲ್ಲ ಅಂದರೆ, ನಾವು ಸೇವೇ ಮಾಡಿಲ್ಲ ಅಂದರೆ ಹೇಗೆ ನಾವು ಅದು ನಮ್ಮ ಹತ್ರ ನಾವು ಅದನ್ನ ಇದು ಮಾಡಬೇಕಾಗುತ್ತಲ್ಲ. ಇನ್ನೊಂದು ನಾನು ಹೇಳ್ತಾ ಇರೋದು, ನೀವು ಎಲ್ಲ ಖರ್ಚನ್ನು ಕಡಿಮೆ ಮಾಡಿ ನೀವು ಅದನ್ನು ಸೇವ್ ಮಾಡಿ ನಾನು ಹೇಳ್ತಾ ಇಲ್ಲ. ನೀವು ಹತ್ತು ರೂಪಾಯಿ ದುಡಿತಾ ಇದ್ದೀರಾ, ಹತ್ತು ರೂಪಾಯಿ ದುಡಿತಾ ಇದ್ದೀರಾ, ಐದು ರೂಪಾಯಿ ಸೇವ್ ಮಾಡಿ, ಇನ್ನು ಐದು ರೂಪಾಯಿ ಇರುತ್ತಲ್ಲ, ಎರಡೂವರೆ ರೂಪಾಯಿ ಖರ್ಚು ಮಾಡಿ, ಎರಡೂವರೆ ರೂಪಾಯಿನ ನೀವು ನಿಮ್ಮ ಸ್ವಂತಕ್ಕೆ ಯೂಸ್ ಮಾಡಿ. ಇಲ್ಲ ಎರಡೂವರೆ ರೂಪಾಯಿ ಬೇಡ ಫ್ರೆಂಡ್ಸ್, ಎರಡೂವರೆ ರೂಪಾಯಿ ತುಂಬ ಜಾಸ್ತಿ ಆಗುತ್ತೆ ಖರ್ಚು ಮಾಡಿ, ಒಂದೂವರೆ ರೂಪಾಯಿ ಖರ್ಚು ಮಾಡಿ, ನಾವು ಒಂದು ರೂಪಾಯಿ ಉಳಿದಿರುತ್ತೆ. ಮಕ್ಕಳ ಹೆಸರಲ್ಲಿ ಎತ್ತಿಡಿ, ಎಜುಕೇಷನ್ಗೆ ಬೇಕಾಗುತ್ತೆ ಅವ್ರಿಗೆ, ತುಂಬ ಯೂಸ್ ಆಗುತ್ತೆ ಅವ್ರಿಗೆ. ಒಂದು ಅವ್ರ ಅಕೌಂಟಲ್ಲಿ ದುಡ್ಡು ಹಾಕಿಟ್ರೆ ಇವತ್ತಲ್ಲ ನಾಳೆ ಅಂದರೆ ಅವರು ದೊಡ್ಡ ದೊಡ್ಡ ಹೈಯರ್ ಹೈ ಸ್ಟಡೀಸ್ ಮಾಡ್ತಾರಲ್ವ, ಅವಾಗೆಲ್ಲ ತುಂಬ ಯೂಸ್ ಆಗುತ್ತೆ. ನೂರು ನೂರು ರೂಪಾಯಿ ಹಾಕ್ಕೊಂಬಂದ್ರೂ ನಾವು ದಿನಾ ನೂರು ನೂರು ರೂಪಾಯಿ ಒಂದು ಸೈಡ್ಗೆ ಹಾಕಿದ್ರೆ ನಾನು ತಿಂಗಳಿಗೆ ಮೂರು ಸಾವಿರ ಆಗುತ್ತೆ.
ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ. ಇಲ್ಲ ಆಗಲ್ಲಪ್ಪ, ನಾವು ಅಷ್ಟೆಲ್ಲ ಎತ್ತಿಡೋಕ್ಕಾಗಲ್ಲ ಅಂದರೆ ತಿಂಗಳು ತಿಂಗಳಿಗೂ ನೂರು ನೂರು ರೂಪಾಯಿ ಎತ್ತಿಡಿ. ನನ್ನ ಮಗು ಇನ್ನೂ ಚಿಕ್ಕದು, ಪಾಪು ಅಂದ್ಕೊಳ್ಳಿ, ಲೆವೆನ್ ಮಂತ್ಸ್ ಇಲ್ಲ ಒನ್ ಇಯರ್ ಬೇಬಿ. ಇವಾಗಿಂದ ಏನಕ್ಕೆ ಸೇವ್ ಮಾಡಿಡೋದು ನಾನು, ಆವಾಗ ನೋಡ್ಕೊಳ್ಳೋಣ ಹಾಗೆ ಹೇಳೋ ಬದಲು ಇವಾಗಿಂದ ನಾವು ಸೇವ್ ಮಾಡಿಟ್ಟರೆ ಮೂರು ವರ್ಷ ನಾಲ್ಕು ಇವಾಗ ನಾಲ್ಕು ವರ್ಷಕ್ಕೆ ನಾವು ಸ್ಕೂಲಿಗೆ ಸೇರಿಸ್ತೀವಿ ಅಂದರೆ ನೂರು ತಿಂಗ್ ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸಾರಿ, ಒಂದು ತಿಂಗಳಿಗೆ ನೂರು ರೂಪಾಯಿ ಹಾಕಿದ್ರೆ ಹನ್ನೆರಡು ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಅವಾಗ ನಾವು ಏನು ಮಾಡ್ಬೋದು, ಹನ್ನೆರಡು ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಆದರೆ ಎರಡು ವರ್ಷಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಇನ್ನೆರಡು ವರ್ಷಕ್ಕೆ ಲೆಕ್ಕ ಹಾಕಿ ಎರಡು ಸಾವಿರದ ನಾನ್ನೂರು ಎರಡು ಸಾವಿರದ ನಾನ್ನೂರು ನಾಲ್ಕು ಸಾವಿರ, ಐದು ಸಾವಿರದಿಂದ ಆರು ಸಾವಿರ ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ ಇನ್ನು ಮೂವತ್ತು ಸಾವಿರ ಹಾಕಿದ್ರೆ ಫೀಸ್ ಕಟ್ಬೋದು ಅಲ್ವಾ? ಇಲ್ಲ ಒಂದು ಹೆಲ್ತ್ ಎಮರ್ಜೆನ್ಸಿ, ಅವ್ರಿಗೆ ಏನೋ ಒಂದು ಇಶ್ಯೂ ಬಂತು, ಇಲ್ಲ ಒಂದು ಇಂಜೆಕ್ಷನ್ ಹಾಕ್ಸ್ಬೇಕು, ಇಲ್ಲ ಇನ್ನೊಂದು ಏನೋ ಮಾಡಬೇಕು ಅಂತಂದಾಗ ಕೂಡ ನಾವು ಧಾರಾಳವಾಗಿ ಅದನ್ನೇ ಎತ್ಕೊಂಡು ಹೋಗ್ಬೋದು, ನಾನು ಸೇವ್ ಮಾಡಿದ್ದೆ ಅಂತ. ಬಟ್ ಸಡನ್ನಾಗಿ ಹೆಲ್ತ್ ಇಶ್ಯೂಸ್ ಆದಾಗ ಮಕ್ಕಳು ನಾವು ಏನಾದರೂ ತೋರಿಸ್ಬೇಕು ಅಂದಾಗ ನಮಗೆ ಯಾರನ್ನೂ ಕಾಪಾಡೋದಿಲ್ಲ. ನಮ್ಮ ಹತ್ರ ಇರೋ ಒಡವೆ, ನಮ್ಮ ಹತ್ರ ಇರೋ ಸೇವಿಂಗು ಇದೇ ನಮ್ಮನ್ನು ಕಾಪಾಡೋದು. ಇವತ್ತು ನನ್ನ ಅನಿಸಿಕೆ, ನಿಮಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋರು please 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 subscribe ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೋರಿಗೆ thank you so much. ಇವತ್ತಿನ ಒಗಟೇನಪ್ಪ ಅಂದರೆ,
ನಿನ್ನೆ ಒಗಟಿಗೆ ಈರುಳ್ಳಿ ಅಂಗಡಿಯಿಂದ ಕೊಂಡು ತರೋದು, ಮನೇಲಿ ಕೂತ್ಕೊಂಡು ಅಳೋದು, ಅದಕ್ಕೆ ಆನ್ಸರು ಈರುಳ್ಳಿ. ಇವತ್ತಿನ ಒಗಟು ಏನಪ್ಪ ಅಂದರೆ ಎರಡು ಮನೆಗೆ ಒಂದೇ ದೂಲ. ಇದು ಇವತ್ತಿನ ಕ್ವಶನ್ನು, ಅಂದರೆ ಒಗಟು. ಇದಕ್ಕೆ ನೀವು ಕಾಮೆಂಟ್ ಮಾಡಿ, ಹಾಗೆಯೇ ನನಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ತುಂಬಾ ಯೂಸ್ ಆಗುತ್ತೆ. ತುಂಬ ಖರ್ಚು ಮಾಡ್ತಾಯಿರ್ತಾರಲ್ವ, ಏಯ್ ನಾನು ಎತ್ತಿಡಲ್ಲ, ನಾನು ಯಾಕೆ ಅಮೌಂಟ್ ಎತ್ತಿಡಬೇಕು, ನನಗೆ ಈಗ ಅವಶ್ಯಕತೆ ಇಲ್ಲ, ನಾನು ತುಂಬ ನಾನು ಇವತ್ತಿದ್ದು ನಾಳೆ ಬದುಕಿರ್ತೀನಿ ನನಗೆ ಗೊತ್ತಿಲ್ಲ, ಫಸ್ಟ್ ನಾನು ಚೆನ್ನಾಗಿ ಬದುಕ್ತೀನಿ ಅಂತ ಹೇಳ್ತಾರಲ್ವ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಲೈಫಲ್ಲಿ ಏನೇನೋ ಬಂದು ಹೋಗ್ಬಿಡುತ್ತೆ, ನಮಗೆ ಗೊತ್ತೇ ಇರೋದಿಲ್ಲ. ನಾನು ಇವಾಗ ಹೀಗೆ ಕೂತಿದ್ದೀನಿ ಅಂದರೆ ಇನ್ನು ಸ್ವಲ್ಪ ಹೊತ್ತು ನಾನು ಹೀಗೆ ಕೂತಿರ್ತೀನಿ ಅನ್ನೋದು ನನಗೆ ಗೊತ್ತಿರೋದಿಲ್ಲ. ಸೊ ಹಾಗೆ ಎಂಜಾಯ್ ಮಾಡಬೇಕು, ಸ್ವಲ್ಪ ನಮ್ಮ ಜೀವನಕ್ಕೆ, ನಮ್ಮ ವೃದ್ಧಾಪ್ಯಕ್ಕೆ ಸ್ವಲ್ಪ ಕೂಡಿಡಬೇಕು. ಎಲ್ಲರ ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾಕಂದರೆ ಯಾರೂ ಆಸ್ಪತ್ರೆಗೆ ಹೋಗೋದು ಬೇಡ, ಬಟ್ ಅದು ಸೇವಿಂಗ್ಸಲ್ಲಿ ಅಮೌಂಟ್ ಇದ್ದರೆ ತುಂಬಾ ಒಳ್ಳೆಯದು. ನಮಗೆ ಯೂಸ್ ಆಗಿಲ್ಲ ಅಂದರೆ ನಮ್ಮ ಫ್ಯಾಮಿಲಿಗೆ ಯೂಸ್ ಆಗುತ್ತೆ, ನಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಯೂಸ್ ಆಗುತ್ತೆ. ಸೊ ಇದನ್ನು ಶೇರ್ ಮಾಡಿ ಹೆಚ್ಚು ಹೆಚ್ಚು, ಹಾಗೆ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸಿಗೆ ಶೇ ಹೇಳಿ ಈ ಥರ ಸೇವ್ ಮಾಡ್ಕೊಳ್ಳಿ ಅಂತ ಹೆಚ್ಚಾಗಿ ಖರ್ಚು ಮಾಡೋ ಫ್ರೆಂಡ್ಸಿಗೆ ನಿಮ್ಮ ನೀವೇ ಒಂದು ನಾಲ್ಕು ಮಾತು ಬುದ್ಧಿ ಮಾತು ಹೇಳಿಬಿಟ್ಟು ಅವಾಯ್ಡ್ ಮಾಡಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ thank you so much. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you. ಹಾಗೆಯೇ ವೀಡಿಯೋ ಚಾನಲಲ್ಲಿ ತುಂಬ ವೀಡಿಯೋಸ್ ಹಾಕಿದ್ದೀನಿ, ಸರ್ಚ್ ಮಾಡಿ ವೀಡಿಯೋಸ್ನ ನೋಡಿ. ಹಾಗೆ ನನ್ನ ಚಾನಲಲ್ಲಿ ಈಗ ಸೀರಿಯಲ್ ಕಂಟೆಂಟ್, ತುಂಬ ಜನ ಸೀರಿಯಲ್ ಮೇಲೆ ವೀಡಿಯೋಸ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಯೂಸ್ ಆಗುವಂಥ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ, ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.